Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 26/9/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಾವೀಗ ಶ್ರೀಮತದಂತೆ ನಡೆದು ನಮ್ಮ ಸತ್ಯುಗದ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಆಗ ಅಪಾರ ಖುಷಿ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಈ ಜ್ಞಾನದ ಭೋಜನ ಎಂತಹ ಮಕ್ಕಳಿಗೆ ಜೀರ್ಣ ಆಗಲು ಸಾಧ್ಯ ಇಲ್ಲ? ಉತ್ತರ: ಯಾರು ತಪ್ಪನ್ನು ಮಾಡಿ ಚೀಚಿ ಕೊಳಕಾಗಿ ಅಂದರೆ ಪತಿತರಾಗಿ ಪುನಃ ಕ್ಲಾಸಿಗೆ ಬಂದು ಕುಳಿತುಕೊಳ್ಳುತ್ತಾರೋ ಅಂತವರಿಗೆ ಈ ಜ್ಞಾನ ಜೀರ್ಣ ಆಗಲು ಸಾಧ್ಯ ಇಲ್ಲ. ಭಗವಾನ್ ವಾಚ್ ಕಾಮ ಮಹಾಶತ್ರು ಆಗಿದೆ ಎಂದು ಅವರು ಎಂದೂ ತಮ್ಮ ಬಾಯಿಂದ ಹೇಳಲು ಸಾಧ್ಯ ಇಲ್ಲ. ಅವರ ಮನಸ್ಸು ಆಂತರ್ಯದಲ್ಲಿ ಅವರನ್ನೇ ತಿನ್ನುತ್ತಿರುತ್ತದೆ. ಅವರು ಅಸುರಿ ಸಂಪ್ರದಾಯದವರಾಗಿ ಬಿಡುತ್ತಾರೆ. Omshanti. ಪರಮಾತ್ಮ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆ ತಂದೆ ಯಾರಾಗಿದ್ದಾರೆ? ಆ ತಂದೆಯ ಮಹಿಮೆಯನ್ನು ಮಕ್ಕಳಾದ ನೀವು ಮಾಡಬೇಕು. ಅಂದರೆ ಸತ್ಯ ಶಿವ ತಂದೆ, ಸತ್ಯ ಶಿವ ಶಿಕ್ಷಕ, ಸತ್ಯ ಶಿವಗುರು ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ. ಸತ್ಯ ಶಿವ ತಂದೆ ನಮಗೆ ಸಿಕ್ಕಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಈಗ ಮಕ್ಕಳಾದ ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಏಕಮತವುಳ್ಳವರಾಗುತ್ತಿದ್ದೇವೆ. ಅಂದ ಮೇಲೆ ನಾವೀಗ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದನೆಯದಾಗಿ ಆತ್ಮ ಅಭಿಮಾನಿಯಾಗಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರಾ. ಈಗ ನೀವು ಪುನಃ ನಿಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಮೊದಲು ನಮ್ಮ ರಾಜಧಾನಿ ಇತ್ತು. ದೇವಿ ದೇವತಾ ಧರ್ಮದ ಆತ್ಮರಾದ ನಾವೇ 84 ಜನ್ಮವನ್ನು ಪಡೆದುಕೊಂಡು ಈ ಅಂತಿಮ ಜನ್ಮದಲ್ಲಿ ಈಗ ಸಂಗಮ ಯುಗದಲ್ಲಿ ಇದ್ದೇವೆ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಮಕ್ಕಳಾದ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಾರೆ. ಮಕ್ಕಳೇ, ಒಂದು ವೇಳೆ ನೀವು ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಂಡರೆ ನಿಮಗೆ ಅಪಾರ ಖುಷಿ ಇರುತ್ತದೆ ಮತ್ತು ತಂದೆಯ ನೆನಪಿನಲ್ಲಿ ನೀವು ಚೆನ್ನಾಗಿ ಸ್ಥಿತ ಆದರೆ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ಆದರೆ ತಂದೆಯನ್ನು ನೆನಪು ಮಾಡುವ ಬದಲು ಮಕ್ಕಳು ಇನ್ನೂ ಜಗತ್ತಿನ ಅನೇಕ ಮಾತಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಈಗ ನಾವು ಶ್ರೀಮತದಂತೆ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಮಾತು ನಮಗೆ ನೆನಪಿನಲ್ಲಿ ಇರಬೇಕು. ಸರ್ವಶ್ರೇಷ್ಠ ಭಗವಂತ ಎಂದು ಗಾಯನ ಕೂಡ ಇದೆ. ಆ ಪರಮಾತ್ಮ ತಂದೆಯ ಶ್ರೀಮತ ಕೂಡ ಸರ್ವಶ್ರೇಷ್ಠ ಆಗಿದೆ.
ಶ್ರೀಮತ ನಮಗೆ ಏನನ್ನು ಕಲಿಸುತ್ತದೆ? ಸಹಜ ರಾಜಯೋಗವನ್ನು ಕಲಿಸುತ್ತದೆ. ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಲು ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಮಗೆ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಸಲು ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಮ್ಮ ತಂದೆಯ ಮೂಲಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಂಡು ಪುನಃ ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಂದೂ ಕೂಡ ಪರಮಾತ್ಮ ತಂದೆಯನ್ನು ಎದುರಿಸಬಾರದು. ಅಂದರೆ ತಂದೆಗೆ ವಿರೋಧಿಗಳಾಗಿ ತಂದೆಯನ್ನು ವಿರೋಧ ಮಾಡಬಾರದು. ಬಹಳಷ್ಟು ಮಕ್ಕಳು ಸ್ವಯಂವನ್ನು ಸೇವಾದಾರಿ ಎಂದು ತಿಳಿದುಕೊಂಡು ಬಹಳಷ್ಟು ಅಹಂಕಾರಕ್ಕೆ ವಶ ಆಗುತ್ತಾರೆ. ಇಂತಹ ಅನೇಕ ಮಕ್ಕಳು ಇದ್ದಾರೆ. ಅವರು ಪುನಃ ಎಲ್ಲೋ ಸೋತು ಬಿಡುತ್ತಾರೆ. ಸೋತ ನಂತರ ಆ ಜ್ಞಾನದ ನಶೆಯೇ ಮಾಯ ಆಗಿ ಬಿಡುತ್ತದೆ. ಮಾತೆಯರಾದ ನೀವು ಅವಿದ್ಯಾವಂತರಾಗಿದ್ದೀರಾ. ಮಾತೆಯರಾದ ನೀವು ಒಂದು ವೇಳೆ ಶಿಕ್ಷಣವನ್ನು ಕಲಿತಿದ್ದರೆ ನೀವು ಚಮತ್ಕಾರವನ್ನು ಮಾಡಿ ತೋರಿಸುತ್ತಿದ್ದೀರಿ. ಪುರುಷರು ಸ್ವಲ್ಪ ಓದಿದ್ದಾರೆ, ಬರೆದಿದ್ದಾರೆ ಅಂದರೆ ಶಿಕ್ಷಣವನ್ನು ಕಲಿತಿದ್ದಾರೆ. ಕುಮಾರಿಯರಾದ ನಿಮ್ಮ ಹೆಸರು ಎಷ್ಟೊಂದು ಪ್ರಸಿದ್ಧ ಆಗಬೇಕು. ನೀವು ಶ್ರೀಮತದಂತೆ ರಾಜಧಾನಿಯನ್ನು ಸ್ಥಾಪನೆ ಮಾಡಿದ್ದೀರಿ. ನಾರಿಯಿಂದ ನೀವೇ ಲಕ್ಷ್ಮಿಯಾಗಿದ್ದೀರಿ. ಅಂದ ಮೇಲೆ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಈ ಕಲಿಯುಗದಲ್ಲಿ ನೋಡಿ, ಒಂದು ಪೈಸೆಯ ಶಿಕ್ಷಣಕ್ಕೋಸ್ಕರ ಪ್ರಾಣವನ್ನೇ ಅರ್ಪಣೆ ಮಾಡುತ್ತಿದ್ದಾರೆ. ಅರೆ, ನೀವೀಗ ಸುಂದರರಾಗುತ್ತಿದ್ದೀರಾ. ನೀವೀಗ ಸುಂದರರಾಗುತ್ತಿದ್ದೀರಾ ಅಂದ ಮೇಲೆ ಯಾರು ಕಪ್ಪಾಗಿದ್ದಾರೋ ಅವರ ಜೊತೆಗೆ ಏಕೆ ಮನಸ್ಸನ್ನು ಜೋಡಣೆ ಮಾಡುತ್ತೀರಾ? ತಮೋ ಪ್ರಧಾನರ ಜೊತೆಗೆ ಏಕೆ ಮನಸ್ಸನ್ನು ಜೋಡಣೆ ಮಾಡುತ್ತೀರಾ? ಈ ಸ್ಮಶಾನದ ಜೊತೆಗೆ ನೀವು ಮನಸ್ಸನ್ನು ಜೋಡಣೆ ಮಾಡಬಾರದು. ನಾವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಹಳೆಯ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡುವುದು ಅಂದರೆ ನರಕಕ್ಕೆ ಹೋಗುವುದಾಗಿದೆ. ಪರಮಾತ್ಮ ತಂದೆ ಬಂದು ನರಕಕ್ಕೆ ಹೋಗುವುದರಿಂದ ನಮ್ಮನ್ನು ರಕ್ಷಣೆ ಮಾಡುತ್ತಾರೆ. ಅಂದ ಮೇಲೆ ಪುನಃ ನೀವು ನರಕದ ಕಡೆ ಏಕೆ ಮುಖವನ್ನು ತಿರುಗಿಸುತ್ತೀರಾ? ನಿಮ್ಮ ಈ ಜ್ಞಾನದ ಶಿಕ್ಷಣ ಎಷ್ಟೊಂದು ಸಹಜವಾದ ಶಿಕ್ಷಣ ಆಗಿದೆ. ಯಾವ ಋಷಿಮುನಿಗಳಿಗೂ ಕೂಡ ಈ ಜ್ಞಾನ ಗೊತ್ತಿಲ್ಲ. ಯಾವ ಟೀಚರ್ ಆಗಲಿ, ಯಾವ ಋಷಿಮುನಿಗಳಾಗಲಿ ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ಜಗತ್ತಿನಲ್ಲಿರುವ ಗುರುಗಳು ಶಾಸ್ತ್ರದ ಜ್ಞಾನವನ್ನು ತಿಳಿಸುತ್ತಾರೆ. ಅವರಿಗೆ ಟೀಚರ್ ಎಂದು ಕರೆಯುವುದಿಲ್ಲ. ಆ ಗುರುಗಳು ಎಂದೂ ಕೂಡ ಈ ಜಗತ್ತಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ ಎಂದು ಹೇಳುವುದಿಲ್ಲ. ಅವರು ಶಾಸ್ತ್ರದ ಮಾತನ್ನೇ ತಿಳಿಸುತ್ತಾರೆ.
ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ಶಾಸ್ತ್ರದ ಸಾರವನ್ನು ತಿಳಿಸುತ್ತಾರೆ ಮತ್ತು ಇಡೀ ವಿಶ್ವದ ಇತಿಹಾಸ ಹಾಗೂ ಭೂಗೋಳದ ಬಗ್ಗೆ ತಿಳಿಸುತ್ತಾರೆ. ಈಗ ನೀವೇ ವಿಚಾರ ಮಾಡಿ, ಆ ಲೌಕಿಕ ಟೀಚರ್ ಒಳ್ಳೆಯವರಾಗಿದ್ದಾರೋ, ಇಲ್ಲಿ ಟೀಚರ್ ಆದಂತಹ ಪರಮಾತ್ಮ ತಂದೆ ಒಳ್ಳೆಯವರಾಗಿದ್ದಾರೋ? ಆ ಲೌಕಿಕ ಟೀಚರ್ನ ಮೂಲಕ ನೀವು ಎಷ್ಟೇ ಶಿಕ್ಷಣವನ್ನು ಕಲಿತರೂ ಕೂಡ ಯಾವ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ? ಲೌಕಿಕ ಟೀಚರ್ನ ಮೂಲಕ ಎಷ್ಟೇ ಶಿಕ್ಷಣವನ್ನು ಕಲಿತರೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ? ಅದೃಷ್ಟದಲ್ಲಿ ಎಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುವ ಭಾಗ್ಯ ಇದೆಯೋ ಅಷ್ಟೇ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಕೆಲವೊಮ್ಮೆ ಆಕ್ಸಿಡೆಂಟ್ ಆಗಿಬಿಟ್ಟರೆ, ಅವರು ಸತ್ತು ಹೋದರೆ ಅಲ್ಲಿಯವರೆಗೂ ಕಲಿತಂತಹ ಶಿಕ್ಷಣ ಸಮಾಪ್ತಿಯಾಗಿ ಬಿಡುತ್ತದೆ. ಇಲ್ಲಿ ನೀವು ಈ ಜ್ಞಾನದ ಶಿಕ್ಷಣವನ್ನು ಎಷ್ಟು ಕಲಿಯುತ್ತೀರೋ ಆ ಜ್ಞಾನದ ಶಿಕ್ಷಣ ಎಂದೂ ವ್ಯರ್ಥ ಆಗುವುದಿಲ್ಲ. ಇನ್ನು ನೀವು ಶ್ರೀಮತದಂತೆ ನಡೆಯದೆ ಉಲ್ಟಾ ಮತದಂತೆ ನಡೆದರೆ, ಉಲ್ಟಾ ಮಾರ್ಗಕ್ಕೆ ಹೋದರೆ ನೀವು ಹೋಗಿ ಗಟರ್ನಲ್ಲಿ ಬೀಳುತ್ತೀರಾ. ನೀವು ವಿಕಾರದ ಚರಂಡಿಯಲ್ಲಿ ಬಿದ್ದರೆ ಅಲ್ಲಿಯವರೆಗೂ ಎಷ್ಟೆಲ್ಲಾ ಜ್ಞಾನದ ಶಿಕ್ಷಣವನ್ನು ಕಲಿತಿರುತ್ತೀರೋ ಆ ಶಿಕ್ಷಣ ಜೊತೆಗೆ ಬರುವುದಿಲ್ಲ. ಈ ಶಿಕ್ಷಣ 21 ಜನ್ಮಕ್ಕೋಸ್ಕರ ಆಗಿದೆ. ಆದರೆ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ಕಲ್ಪ ಕಲ್ಪಾಂತರಕ್ಕೋಸ್ಕರ ಬಹಳಷ್ಟು ನಷ್ಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮುಖವನ್ನು ಕಪ್ಪು ಮಾಡಿಕೊಳ್ಳಬೇಡಿ. ಇಂತಹ ಅನೇಕ ಮಕ್ಕಳಿದ್ದಾರೆ, ಅವರು ಮುಖವನ್ನು ಕಪ್ಪು ಮಾಡಿಕೊಂಡು ಚೀಚಿ ಪತಿತರಾಗಿ ಪುನಃ ಬಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತಾರೆ. ಅಂತವರಿಗೆ ಎಂದೂ ಈ ಜ್ಞಾನ ಜೀರ್ಣ ಆಗಲು ಸಾಧ್ಯ ಇಲ್ಲ. ಅಂತವರಿಗೆ ಈ ಜ್ಞಾನ ಅಜೀರ್ಣ ಆಗುತ್ತದೆ. ಅಂದರೆ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ವಿಕಾರಕ್ಕೆ ವಶಾಗಿ ನಂತರ ಎಷ್ಟೇ ಜ್ಞಾನವನ್ನು ಕೇಳಿದರೂ ಕೂಡ ಆ ಜ್ಞಾನ ಅಜೀರ್ಣ ಆಗುತ್ತದೆ. ಅಂದರೆ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ನಂತರ ಅವರು ಬಾಯಿಂದ ಯಾರಿಗೂ ಕೂಡ ಹೇಳಲು ಸಾಧ್ಯ ಇಲ್ಲ. ಭಗವಾನ್ ವಾಚಾಗಿದೆ, ಕಾಮ ಮಹಾಶತ್ರು. ಆ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು ಎಂದು ಅವರು ಯಾರಿಗೂ ಹೇಳಲು ಸಾಧ್ಯ ಇಲ್ಲ. ಸ್ವಯಂ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡಿಲ್ಲ ಅಂದ ಮೇಲೆ ಅವರು ಅನ್ಯರಿಗೆ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ ಎಂದು ಹೇಗೆ ಹೇಳಲು ಸಾಧ್ಯ? ಅವರ ಮನಸ್ಸು ಆಂತರ್ಯದಲ್ಲೇ ಅವರನ್ನು ತಿನ್ನುತ್ತಿರುತ್ತದೆ. ಅವರಿಗೆ ಅಸುರಿ ಸಂಪ್ರದಾಯದವರು ಎಂದು ಕರೆಯಲಾಗುತ್ತದೆ. ಅಮೃತವನ್ನು ಕುಡಿಯುತ್ತಾ ಕುಡಿಯುತ್ತಾ ವಿಷವನ್ನು ಕುಡಿದು ಬಿಡುತ್ತಾರೆ. ವಿಷವನ್ನು ಕುಡಿಯುವ ಕಾರಣ ಅವರು 100 ಪಟ್ಟು ಕಪ್ಪಾಗಿ ಬಿಡುತ್ತಾರೆ. ಅವರ ಮೂಳೆ ಮೂಳೆ ಕೂಡ ಪುಡಿ ಪುಡಿಯಾಗಿ ಬಿಡುತ್ತದೆ.
ಈಗ ಇಲ್ಲಿ ಮಾತೆಯರ ಸಂಘಟನೆ ಬಹಳ ಚೆನ್ನಾಗಿರಬೇಕು. ಗುರಿ ಉದ್ದೇಶ ಅಂತೂ ನಿಮ್ಮ ಸಮ್ಮುಖದಲ್ಲಿ ಇದೆ. ನಿಮಗೆ ಗೊತ್ತಿದೆ, ಈ ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿ ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇತ್ತು. ಒಂದೇ ರಾಜ್ಯ, ಒಂದೇ ಭಾಷೆ, 100ಕ್ಕೆ 100% ಪವಿತ್ರತೆ, ಶಾಂತಿ, ಸಂಪತ್ತು ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿ ಇತ್ತು. ಆ ರಾಜ್ಯವನ್ನು ಈಗ ಒಬ್ಬ ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ಇದೇ ನಮ್ಮ ಗುರಿ ಉದ್ದೇಶ ಆಗಿದೆ. 100% ಪವಿತ್ರತೆ, ಸುಖ, ಶಾಂತಿ, ಸಂಪತ್ತಿರುವಂತಹ ರಾಜ್ಯ ಈಗ ಸ್ಥಾಪನೆ ಆಗುತ್ತಾ ಇದೆ. ವಿನಾಶದ ನಂತರ ಶ್ರೀಕೃಷ್ಣ ಬರುತ್ತಿದ್ದಾರೆ ಅನ್ನುವುದನ್ನು ನೀವು ಚಿತ್ರದಲ್ಲಿ ತೋರಿಸುತ್ತೀರಾ. ಅಂದ ಮೇಲೆ ಆ ಚಿತ್ರದಲ್ಲಿ ಸ್ಪಷ್ಟವಾಗಿ ವಿನಾಶದ ನಂತರ ಶ್ರೀಕೃಷ್ಣ ಬರುತ್ತಾರೆ ಅನ್ನುವುದನ್ನು ಬರೆಯಬೇಕು. ಸತ್ಯಯುಗದಲ್ಲಿ ಕೇವಲ ದೇವಿ ದೇವತೆಗಳ ಒಂದೇ ರಾಜ್ಯ ಇರುತ್ತದೆ, ಒಂದೇ ಭಾಷೆ ಇರುತ್ತದೆ. ಪವಿತ್ರತೆ, ಸುಖ, ಶಾಂತಿಯ ದೇವಿ ದೇವತೆಗಳ ಒಂದೇ ರಾಜ್ಯ, ಒಂದೇ ಭಾಷೆ ಇರುವಂತಹ ರಾಜ್ಯ ಪುನಃ ಸ್ಥಾಪನೆ ಆಗುತ್ತಿದೆ ಅನ್ನುವುದನ್ನು ನೀವೀಗ ಬರೆಯಬೇಕು. ಗೌರ್ಮೆಂಟ್ ಕೂಡ ಒಂದೇ ಭಾಷೆ, ಒಂದೇ ರಾಜ್ಯ ಇರಬೇಕು ಎಂದು ಬಯಸುತ್ತದೆ. ಸ್ವರ್ಗದಲ್ಲಿ ಒಂದೇ ರಾಜ್ಯ, ಒಂದೇ ಭಾಷೆ ಇರುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿಯಿಂದ ಕೂಡಿರುವಂತಹ ಒಂದೇ ರಾಜ್ಯ ಮತ್ತು ಒಂದೇ ಭಾಷೆ ಇರುತ್ತದೆ. ಆದರೆ ಮನುಷ್ಯರು ಈಗ ತಮ್ಮನ್ನು ತಾವು ನರಕದ ನಿವಾಸಿಗಳು ಎಂದು ತಿಳಿದುಕೊಂಡಿಲ್ಲ. ನೀವೀಗ ಬರೆಯಬಹುದು, ದ್ವಾಪರ ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಎಲ್ಲರೂ ನರಕದ ನಿವಾಸಿಗಳೇ ಆಗಿರುತ್ತಾರೆ. ಈಗ ನೀವು ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಮೊದಲು ನೀವು ಕಲಿಯುಗದ ನಿವಾಸಿಗಳು ಅಂದರೆ ನರಕದ ನಿವಾಸಿಗಳಾಗಿದ್ದೀರಿ. ಈಗ ನೀವು ಸ್ವರ್ಗದ ನಿವಾಸಿಗಳಾಗುತ್ತಿದ್ದೀರಾ. ನೀವೀಗ ಶ್ರೀಮತದಂತೆ ನಡೆದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ. ಆದರೆ ಆ ಸಾಹಸ, ಅಂತಹ ಸಂಘಟನೆ ಕೂಡ ಇರಬೇಕು ತಾನೆ. ನೀವು ಎಲ್ಲಿಗಾದರೂ ಸುತ್ತಾಡಲು ಹೋಗುತ್ತೀರಾ, ಆಗ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದು ಒಳ್ಳೆಯದಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಈಗ ಸ್ಥಾಪನೆ ಆಗುತ್ತಿದೆ. ಸುಖ ಶಾಂತಿಯ ರಾಜ್ಯ ಈಗ ಸ್ಥಾಪನೆ ಆಗುತ್ತಿದೆ ಎಂದು ಆ ಚಿತ್ರದ ಕೆಳಗಡೆ ಬರೆಯಬೇಕು. ತ್ರಿಮೂರ್ತಿ ಶಿವತಂದೆಯ ಶ್ರೀಮತದಂತೆ ಈಗ ಸುಖ ಶಾಂತಿಯ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ ಎಂದು ಚಿತ್ರದಲ್ಲಿ ಬರೆಯಬೇಕು. ಈ ರೀತಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರೆದಂತಹ ಬಹಳ ದೊಡ್ಡ ಚಿತ್ರ ನಿಮ್ಮ ಬಳಿ ಇರಬೇಕು. ಸಣ್ಣ ಮಕ್ಕಳು ಸಣ್ಣ ಚಿತ್ರವನ್ನು ಇಷ್ಟಪಡುತ್ತಾರೆ. ಅರೆ, ಚಿತ್ರ ಎಷ್ಟು ದೊಡ್ಡದಾಗಿರುತ್ತದೆಯೋ ಅಷ್ಟು ಒಳ್ಳೆಯದು. ಈ ಲಕ್ಷ್ಮೀನಾರಾಯಣರ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಚಿತ್ರದಲ್ಲಿ ಕೇವಲ ಈ ಮಾತನ್ನು ಬರೆಯಬೇಕು, ಸತ್ಯ ತ್ರಿಮೂರ್ತಿ ಶಿವತಂದೆ ಒಬ್ಬರೇ ಆಗಿದ್ದಾರೆ. ಸತ್ಯ ತ್ರಿಮೂರ್ತಿ ಶಿವಶಿಕ್ಷಕ ಒಬ್ಬರೇ ಆಗಿದ್ದಾರೆ. ಸತ್ಯ ತ್ರಿಮೂರ್ತಿ ಶಿವಗುರು ಒಬ್ಬರೇ ಆಗಿದ್ದಾರೆ. ತ್ರಿಮೂರ್ತಿ ಅನ್ನುವ ಶಬ್ದವನ್ನು ನೀವು ಬರೆಯದೇ ಇದ್ದರೆ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ ಅಂದ ಮೇಲೆ ಅವರು ಹೇಗೆ ಟೀಚರ್ ಆಗಲು ಸಾಧ್ಯ ಎಂದು. ಏಕೆಂದರೆ ಜ್ಞಾನ ಅಂತೂ ಜನರಿಗೆ ಗೊತ್ತಿಲ್ಲ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಟಿನ್ ಶೀಟ್ನಲ್ಲಿ ನಿರ್ಮಾಣ ಮಾಡಿ ಪ್ರತಿಯೊಂದು ಸ್ಥಾನದಲ್ಲೂ ಇಡಬೇಕು. ಈಗ ಈ ಲಕ್ಷ್ಮೀನಾರಾಯಣರ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಎಂದು ಚಿತ್ರದಲ್ಲಿ ಬರೆಯಬೇಕು. ಪರಮಾತ್ಮ ತಂದೆ ಬಂದಿರುವುದೇ ಬ್ರಹ್ಮನ ಮೂಲಕ ಒಂದು ಧರ್ಮದ ಸ್ಥಾಪನೆಯನ್ನು ಮಾಡುವುದಕ್ಕೋಸ್ಕರ ಮತ್ತು ಎಲ್ಲದರ ವಿನಾಶವನ್ನೂ ಕೂಡ ತಂದೆ ಮಾಡಿಸುತ್ತಾರೆ. ಅಂದರೆ ಇಡೀ ಜಗತ್ತಿನ ವಿನಾಶವನ್ನು ಮಾಡಿಸುತ್ತಾರೆ. ಈಗ ಮಕ್ಕಳಿಗೆ ಸದಾ ಇದೇ ಜ್ಞಾನದ ನಶೆ ಇರಬೇಕು. ಸಣ್ಣ ಸಣ್ಣ ಮಾತಿನಲ್ಲಿ ಎಲ್ಲರೂ ಏಕಮತವನ್ನು ನೀಡುವುದಿಲ್ಲ. ಆಗ ತಕ್ಷಣ ಮಕ್ಕಳು ಮುನಿಸಿಕೊಳ್ಳುತ್ತಾರೆ. ಈ ರೀತಿ ಇಲ್ಲಿ ಆಗುತ್ತದೆ ತಾನೆ. ಕೆಲವರು ಒಂದು ಪ್ರಕಾರದ ಆತ್ಮರಾಗಿದ್ದರೆ ಇನ್ನು ಕೆಲವರು ಇನ್ನೊಂದು ಪ್ರಕಾರದ ಆತ್ಮರಾಗಿರುತ್ತಾರೆ. ಆದರೂ ಕೂಡ ಮೆಜಾರಿಟಿ ಜನ ಯಾವ ಮಾತನ್ನು ಹೇಳುತ್ತಾರೋ ಅದನ್ನು ಸ್ವೀಕಾರ ಮಾಡಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಮುನಿಸಿಕೊಳ್ಳುವಂತಹ ಯಾವ ಮಾತೂ ಇಲ್ಲ. ಮಕ್ಕಳು ಬಹಳಷ್ಟು ಮುನಿಸಿಕೊಳ್ಳುತ್ತಾರೆ. ನನ್ನ ಮಾತನ್ನು ಏಕೆ ಒಪ್ಪಿಕೊಳ್ಳಲಿಲ್ಲ ಎಂದು ಮಕ್ಕಳು ಮುನಿಸಿಕೊಳ್ಳುತ್ತಾರೆ. ಅರೆ, ಈ ಜ್ಞಾನ ಮಾರ್ಗದಲ್ಲಿ ಮುನಿಸಿಕೊಳ್ಳುವಂತಹ ಯಾವ ಮಾತಿದೆ? ಪರಮಾತ್ಮ ತಂದೆ ಎಲ್ಲರನ್ನೂ ಖುಷಿಪಡಿಸುವಂತವರಾಗಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಎಲ್ಲರನ್ನೂ ಒಂದು ಮಾಡುವಂತವರಾಗಿದ್ದಾರೆ. ಮಾಯೆ ಎಲ್ಲರನ್ನೂ ದೂರ ಮಾಡುತ್ತದೆ. ಅಂದರೆ ಎಲ್ಲರೂ ಪರಸ್ಪರ ಒಬ್ಬರ ಜೊತೆಗೆ ಇನ್ನೊಬ್ಬರು ಮುನಿಸಿಕೊಳ್ಳುವಂತೆ ಮಾಯೆ ಮಾಡಿದೆ. ಎಲ್ಲರೂ ಪರಮಾತ್ಮ ತಂದೆಯ ಜೊತೆಗೆ ಮುನಿಸಿಕೊಂಡಿದ್ದಾರೆ. ತಂದೆಯ ಜೊತೆಗೆ ಮುನಿಸಿಕೊಳ್ಳಲು ತಂದೆಯ ಬಗ್ಗೆಯೇ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಯಾವ ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡಿದ್ದರೋ ಆ ತಂದೆಯ ಬಗ್ಗೆ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ಮೇಲೆ ಪರ ಉಪಕಾರವನ್ನು ಮಾಡುತ್ತೇನೆ, ಪುನಃ ನೀವು ನನಗೆ ಅಪಕಾರವನ್ನು ಮಾಡುತ್ತೀರಾ. ಭಾರತದ ಪರಿಸ್ಥಿತಿ ಏನಾಗಿದೆ ನೋಡಿ. ನಿಮ್ಮಲ್ಲೂ ಕೂಡ ಬಹಳ ಕಡಿಮೆ ಮಕ್ಕಳು ಇಂಥವರಿದ್ದಾರೆ. ಅವರಿಗೆ ಜ್ಞಾನದ ನಶೆ ಏರುತ್ತದೆ. ಇದು ನಾರಾಯಣಿ ನಶೆಯಾಗಿದೆ ಎಂದೂ ಈ ರೀತಿ ಹೇಳಬಾರದು. ನಾನು ರಾಮ ಸೀತೆ ಆಗುತ್ತೇನೆ ಎಂದು ಎಂದೂ ಹೇಳಬೇಡಿ. ನಿಮ್ಮ ಗುರಿ ಉದ್ದೇಶವೇ ನರನಿಂದ ನಾರಾಯಣ ಆಗುವುದಾಗಿದೆ. ಪುನಃ ನೀವು ರಾಮ ಸೀತೆ ಆಗುವುದರಲ್ಲೇ ಖುಷಿ ಪಡುತ್ತೀರಾ. ಆದರೆ ನೀವು ಸಾಹಸವನ್ನು ಮಾಡಿ ತೋರಿಸಬೇಕು ತಾನೆ. ಲಕ್ಷ್ಮೀ ನಾರಾಯಣ ಆಗುವಂತಹ ಸಾಹಸವನ್ನು ತೋರಿಸಬೇಕು. ಹಳೆಯ ಜಗತ್ತಿನ ಜೊತೆಗೆ ಸ್ವಲ್ಪ ಕೂಡ ಮನಸ್ಸನ್ನು ಜೋಡಣೆ ಮಾಡಬಾರದು.
ಯಾರಾದರೂ ಹಳೆಯ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಿದರೆ ಅವರು ಜ್ಞಾನ ಮಾರ್ಗದಿಂದ ಸತ್ತಂತೆ. ನೀವು ಹಳೆಯ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಿದರೆ ಜನ್ಮ ಜನ್ಮಾಂತರಕ್ಕೋಸ್ಕರ ನಷ್ಟ ಆಗುತ್ತದೆ. ಶಿವತಂದೆಯ ಮೂಲಕ ಸ್ವರ್ಗದ ಸುಖ ಸಿಗುತ್ತದೆ. ಅಂದ ಮೇಲೆ ಪುನಃ ನಾವೇಕೆ ನರಕದಲ್ಲಿ ಬಿದ್ದಿದ್ದೇವೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಸ್ವರ್ಗದ ನಿವಾಸಿಗಳಾಗಿದ್ದೀರಿ. ಅಂದ ಮೇಲೆ ಸ್ವರ್ಗದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈಗ ನಾಟಕದ ಅನುಸಾರ ನಿಮ್ಮ ಧರ್ಮ ಇಲ್ಲ. ಈಗ ಯಾರೂ ಕೂಡ ಸ್ವಯಂವನ್ನು ದೇವತಾ ಧರ್ಮದ ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲ. ಮನುಷ್ಯರಾಗಿದ್ದರೂ ಕೂಡ ತಮ್ಮ ಧರ್ಮವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅಂತವರಿಗೆ ಏನೆಂದು ಹೇಳಬೇಕು? ಹಿಂದೂ ಅನ್ನುವುದು ಯಾವುದೋ ಒಂದು ಧರ್ಮ ಅಲ್ಲ. ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಿಗೆ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಾಲರಿಗೆ ಕಾಲ ಆಗಿದ್ದೇನೆ. ಕಾಲರಿಗೆ ಕಾಲ ಆದಂತಹ ನಾನೀಗ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದೇನೆ. ಇನ್ನು ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಈಗ ನೀವು ಮನೆಗೆ ನಡೆಯಿರಿ ಎಂದು ತಂದೆ ಹೇಳುತ್ತಾರೆ. ಈಗ ಈ ಜಗತ್ತು ನೀವಿರಲು ಯೋಗ್ಯವಾದ ಜಗತ್ತಲ್ಲ. ಈ ಜಗತ್ತಿನಲ್ಲಿ ಬಹಳಷ್ಟು ಕೊಳಕನ್ನು ಮಾಡಿಬಿಟ್ಟಿದ್ದೀರಾ. ಅಸುರಿ ಮತದಂತೆ ನಡೆದು ಈ ಜಗತ್ತಿನಲ್ಲಿ ಬಹಳಷ್ಟು ಕೊಳಕು ಕಾರ್ಯವನ್ನು ಮಾಡಿದ್ದೀರಾ. ಈಗ ನೀವು ಈ ಜಗತ್ತಿನಲ್ಲಿ ಇರಲು ಯೋಗ್ಯರಲ್ಲ. ಈ ರೀತಿ ತಂದೆ ಹೇಳುತ್ತಾರೆ ತಾನೆ. ಭಾರತದ ನಿವಾಸಿಗಳಾದ ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಈಗ ನೀವೇ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದೀರಾ. ನಿಮಗೆ ನಾಚಿಕೆ ಆಗುವುದಿಲ್ಲ ಏನು ಎಂದು ತಂದೆ ಕೇಳುತ್ತಾರೆ. ನಿಮ್ಮಲ್ಲೂ ಕೂಡ ಕೆಲವರು ಇಂಥವರಿದ್ದಾರೆ. ಅವರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮಕ್ಕಳಾದ ನೀವು ನಂಬರ್ ವಾರ್ ಆಗಿದ್ದೀರಾ ತಾನೆ. ಬಹಳಷ್ಟು ಮಕ್ಕಳು ನಿದ್ದೆಯನ್ನು ಮಾಡುತ್ತಿರುತ್ತಾರೆ. ಯಾರು ನಿದ್ದೆಯನ್ನು ಮಾಡುತ್ತಾರೋ ಅವರಿಗೆ ಖುಷಿಯ ನಶೆ ಏರುವುದಿಲ್ಲ. ಪರಮಾತ್ಮ ತಂದೆ ನಮಗೆ ಪುನಃ ರಾಜಧಾನಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಾಧು ಸಂತರ ಉದ್ಧಾರವನ್ನೂ ಕೂಡ ಈಗ ನಾನು ಮಾಡುತ್ತೇನೆ. ಸಾಧು ಸಂತರು ಸ್ವಯಂವನ್ನೇ ಮುಕ್ತ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಸಾಧು ಸಂತರು ಅನ್ಯರಿಗೆ ಹೇಗೆ ಮುಕ್ತಿಯನ್ನು ನೀಡಲು ಸಾಧ್ಯ? ಸತ್ಯಗುರು ಒಬ್ಬ ಸದ್ಗುರು ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ನಾನು ಬರುತ್ತೇನೆ. ಸಂಗಮ ಯುಗದ ಸಮಯದಲ್ಲಿ ಇಡೀ ಜಗತ್ತನ್ನೇ ನಾನು ಪಾವನ ಮಾಡಬೇಕಾಗುತ್ತದೆ. ಯಾವಾಗ ಇಡೀ ಜಗತ್ತನ್ನು ಪಾವನ ಮಾಡುವಂತಹ ಸಮಯ ಬರುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ ಇಲ್ಲ, ತಂದೆ ಎಲ್ಲವನ್ನೂ ಮಾಡುತ್ತಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಅರೆ, ಪತಿತರಾಗಿರುವ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬನ್ನಿ ಎಂದು ತಂದೆಯಾದ ನನ್ನನ್ನು ನೀವು ಕರೆಯುತ್ತೀರಾ. ಅಂದ ಮೇಲೆ ನಾನು ಬಂದು ನಿಮ್ಮನ್ನು ಪಾವನ ಮಾಡುತ್ತೇನೆ. ಇನ್ನು ನಾನು ಇನ್ನೂ ಯಾವ ಕಾರ್ಯವನ್ನು ಮಾಡುತ್ತೇನೆ? ನಾನು ಪಾವನ ಮಾಡುವಂತಹ ಕಾರ್ಯವನ್ನು ಮಾಡುತ್ತೇನೆ. ನಾನು ಇನ್ನು ಯಾವ ಕಾರ್ಯವನ್ನು ಮಾಡಲಿ? ಇನ್ನು ಜಗತ್ತಿನಲ್ಲಿ ರಿದ್ಧಿ ಸಿದ್ಧಿಯನ್ನು ಮಾಡುವಂತವರು ಅಂದರೆ ಮಾಟ ಮಂತ್ರವನ್ನು ಮಾಡುವಂತವರು ಬಹಳಷ್ಟು ಜನ ಇದ್ದಾರೆ. ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು ನನ್ನ ಕೆಲಸ ಆಗಿದೆ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪ್ರತಿ 5000 ವರ್ಷದ ನಂತರ ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ. ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರು ಇರುತ್ತಾರೆ. ಉಳಿದ ಎಲ್ಲಾ ಧರ್ಮದವರು ನಂತರ ಬಂದಿದ್ದಾರೆ. ಅರವಿಂದ್ ಘೋಷ್ ಅವರು ಈಗ ಬಂದಿದ್ದಾರೆ. ಆದರೂ ಕೂಡ ನೋಡಿ, ಅರವಿಂದ್ ಘೋಷ್ ಅವರ ಆಶ್ರಮಗಳು ಎಷ್ಟೊಂದು ನಿರ್ಮಾಣ ಆಗಿದೆ. ಅವರು ನಿರ್ವಿಕಾರಿಯಾಗುವಂತಹ ಮಾತಿನ ಬಗ್ಗೆ ಯಾರಿಗೂ ತಿಳಿಸುವುದಿಲ್ಲ. ಅನ್ಯ ಆಶ್ರಮದವರು ತಿಳಿದುಕೊಂಡಿದ್ದಾರೆ ಗೃಹಸ್ಥದಲ್ಲಿ ಇದ್ದು ಪವಿತ್ರರಾಗಿರಲು ಸಾಧ್ಯ ಇಲ್ಲ ಎಂದು. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕೇವಲ ಈ ಒಂದು ಜನ್ಮ ನೀವು ಪವಿತ್ರರಾಗಿ ಇರಿ. ನೀವು ಜನ್ಮ ಜನ್ಮಾಂತರದಿಂದ ಪತಿತರಾಗಿದ್ದೀರಾ. ಈಗ ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ಅಂದ ಮೇಲೆ ಈ ಅಂತಿಮ ಜನ್ಮದಲ್ಲಿ ನೀವು ಪಾವನ ಆಗಿ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ವಿಕಾರ ಇರುವುದೇ ಇಲ್ಲ. ಈ ಲಕ್ಷ್ಮೀನಾರಾಯಣರ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ ಮತ್ತು ಏಣಿಯ ಚಿತ್ರ ಕೂಡ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಈ ಚಿತ್ರದಲ್ಲಿ ಬರೆಯಲಾಗಿದೆ, ಸತ್ಯಯುಗದಲ್ಲಿ ಒಂದೇ ಧರ್ಮ ಇತ್ತು, ಒಂದೇ ರಾಜ್ಯ ಇತ್ತು ಎಂದು. ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುವಂತಹ ಬಹಳ ಒಳ್ಳೆಯ ಯುಕ್ತಿ ನಿಮಗೆ ಗೊತ್ತಿರಬೇಕು. ವೃದ್ಧ ಮಾತೆಯರೂ ಕೂಡ ಶಿಕ್ಷಣವನ್ನು ಕಲಿಸಲು ತಯಾರಾಗಬೇಕು. ಪ್ರದರ್ಶನದಲ್ಲಿ ಕುಳಿತು ಸ್ವಲ್ಪ ಜ್ಞಾನವನ್ನು ವೃದ್ಧ ಮಾತೆಯರೂ ಕೂಡ ತಿಳಿಸಬಹುದು. ಯಾರೇ ಬಂದರೂ ಅವರಿಗೆ ಚಿತ್ರವನ್ನು ತೋರಿಸಿ ಹೇಳಬೇಕು. ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಈಗ ಇವರ ರಾಜ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆಗಿ ಪಾವನ ಜಗತ್ತಿಗೆ ಹೋಗುತ್ತೀರಾ. ಈಗ ಪಾವನ ಜಗತ್ತು ಸ್ಥಾಪನೆ ಆಗುತ್ತಿದೆ ಅನ್ನುವುದು ಎಷ್ಟು ಸಹಜವಾದ ಮಾತಾಗಿದೆ. ವೃದ್ಧರು ಪ್ರದರ್ಶನದಲ್ಲಿ ಈ ರೀತಿ ಜ್ಞಾನವನ್ನು ತಿಳಿಸಿದರೆ ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತದೆ. ಶ್ರೀಕೃಷ್ಣನ ಚಿತ್ರದಲ್ಲಿ ಬಹಳ ಒಳ್ಳೆಯ ಪಾಯಿಂಟ್ ಅನ್ನು ಬರೆದಿರಬೇಕು. ನೀವು ಎಲ್ಲರಿಗೂ ತಿಳಿಸಬೇಕು. ಇಲ್ಲಿ ಬರೆದಿರುವಂತಹ ಮಾತನ್ನು ಓದಿ. ಇದನ್ನು ಓದುವುದರಿಂದ ನಿಮಗೆ ನಾರಾಯಣಿ ನಶೆ ಏರುತ್ತದೆ ಅಥವಾ ವಿಶ್ವದ ಮಾಲೀಕತನದ ನಶೆ ಏರುತ್ತದೆ ಎಂದು ಹೇಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣನನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ನೀವೀಗ ಅನ್ಯರ ಮೇಲೆ ಬಹಳಷ್ಟು ದಯಾಹೃದಯಿಗಳಾಗಬೇಕು.
ಯಾವಾಗ ನೀವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರೋ ಆಗ ಅನ್ಯರ ಕಲ್ಯಾಣವನ್ನು ಮಾಡಲು ಸಾಧ್ಯ. ವೃದ್ಧ ಮಾತೆಯರು ಈ ರೀತಿ ಜ್ಞಾನದ ಶಿಕ್ಷಣವನ್ನು ಕಲಿಸುವುದರಲ್ಲಿ ಬುದ್ಧಿವಂತರಾದರೆ ಪ್ರದರ್ಶನದಲ್ಲಿ ಪರಮಾತ್ಮ ತಂದೆ ಹೇಳುತ್ತಾರೆ, ಇಂತಹ 8 ಜನ ಅಥವಾ 10 ಜನ ವೃದ್ಧ ಮಾತೆಯರನ್ನು ಪ್ರದರ್ಶನಕ್ಕೆ ಕಳಿಸಿ ಎಂದು. ಆಗ ತಕ್ಷಣ ವೃದ್ಧ ಮಾತೆಯರು ಪ್ರದರ್ಶನವನ್ನು ನಡೆಸಲು ಬಂದು ಬಿಡಬೇಕು. ಯಾರು ಪರಮಾತ್ಮ ತಂದೆ ಹೇಳಿದಂತೆ ಮಾಡುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಸಮ್ಮುಖದಲ್ಲಿ ಗುರಿ ಉದ್ದೇಶವನ್ನು ನೋಡಿ ನಿಮಗೆ ಖುಷಿಯಾಗುತ್ತದೆ ತಾನೆ? ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ಹೋಗಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದ ಮೇಲೆ ಎಷ್ಟು ಜಾಸ್ತಿ ಸಮಯ ತಂದೆಯನ್ನು ನೆನಪು ಮಾಡುತ್ತೇವೋ ಅಷ್ಟು ನಮ್ಮ ಪಾಪ ನಾಶ ಆಗುತ್ತದೆ. ನೋಡಿ, ಪಾಂಪ್ಲೆಂಟ್ ಅನ್ನು ಕೂಡ ಪ್ರಿಂಟ್ ಮಾಡಿಸಲಾಗಿದೆ. ಒಂದೇ ಧರ್ಮ, ಒಂದೇ ದೈವಿ ರಾಜ್ಯ ಮತ್ತು ಒಂದೇ ಭಾಷೆ ಇರುವಂತಹ ಜಗತ್ತು ಈಗ ಬೇಗ ಸ್ಥಾಪನೆ ಆಗುತ್ತಿದೆ ಎಂದು ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಲಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ನೀವು ಪರಸ್ಪರ ಒಬ್ಬರ ಜೊತೆಗೆ ಇನ್ನೊಬ್ಬರು ಮುನಿಸಿಕೊಳ್ಳಬಾರದು ಅಥವಾ ಪರಮಾತ್ಮ ತಂದೆಯ ಜೊತೆಗೆ ಮುನಿಸಿಕೊಳ್ಳಬಾರದು. ಪರಮಾತ್ಮ ತಂದೆ ಎಲ್ಲರನ್ನೂ ಒಂದು ಮಾಡಲು ಬಂದಿದ್ದಾರೆ ಅಂದರೆ ತಂದೆ ಎಲ್ಲರನ್ನೂ ಖುಷಿಪಡಿಸಲು ಬಂದಿದ್ದಾರೆ. ಆದ್ದರಿಂದ ಎಂದು ತಂದೆಯ ಜೊತೆಗೆ ಸ್ವಲ್ಪ ಕೂಡ ಮುನಿಸಿಕೊಳ್ಳಬಾರದು. ಎಂದು ತಂದೆಯನ್ನು ವಿರೋಧ ಮಾಡುವಂತವರಾಗಬಾರದು, ಅಂದರೆ ತಂದೆಯನ್ನು ಎದುರಿಸುವಂತವರಾಗಬಾರದು. ಸೆಕೆಂಡ್ ಪಾಯಿಂಟ್, ಹಳೆಯ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬಾರದು. ಹಳೆಯ ದೇಹದ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬಾರದು. ಸತ್ಯ ತಂದೆ, ಸತ್ಯ ಶಿಕ್ಷಕ ಮತ್ತು ಸದ್ಗುರುವಿನ ಜೊತೆಗೆ ಸತ್ಯವಂತರಾಗಿ ಇರಬೇಕು. ಸದಾ ಒಬ್ಬ ತಂದೆಯ ಶ್ರೀಮತದಂತೆ ನಡೆದು ಆತ್ಮ ಅಭಿಮಾನಿಗಳಾಗಬೇಕು. ಇಂದಿನ ವರದಾನ ಆಗಿದೆ. ನಿಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವರಿಗೂ ಪ್ರಾಪ್ತಿಯ ಅನುಭವವನ್ನು ಮಾಡಿಸುವಂತಹ ಮಾಸ್ಟರ್ ವಿಧಾತ ಆಗಿ ಹೇಗೆ ಸೂರ್ಯ ವಿಶ್ವಕ್ಕೆ ಪ್ರಕಾಶವನ್ನು ನೀಡುತ್ತಾರೆ ಮತ್ತು ಅನೇಕ ವಿನಾಶಿ ಪ್ರಾಪ್ತಿಯ ಅನುಭವವನ್ನು ಮಾಡಿಸುತ್ತಾರೆ, ಅದೇ ರೀತಿ ತಪಸ್ವಿ ಆತ್ಮರಾದ ನೀವು ನಿಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವರಿಗೂ ಪ್ರಾಪ್ತಿಯ ಕಿರಣದ ಅನುಭವವನ್ನು ಮಾಡಿಸಿ. ಅದಕ್ಕೋಸ್ಕರ ಮೊದಲು ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ನಂತರ ಜಮಾ ಮಾಡಿಕೊಂಡಿರುವಂತಹ ಖಜಾನೆಯನ್ನು ಅನ್ಯರಿಗೆ ನೀಡುವ ಮಾತಿನಲ್ಲಿ ಮಾಸ್ಟರ್ ವಿಧಾತ ಆಗಿ ಎಲ್ಲರಿಗೂ ಖಜಾನೆಯನ್ನು ನೀಡುತ್ತಾ ಹೋಗಿ. ತಪಸ್ವಿ ಮೂರ್ತಿ ಅಂದರೆ ಅರ್ಥವೇ ಆಗಿದೆ ತಪಸ್ಸಿನ ಮೂಲಕ ಶಾಂತಿಯ ಶಕ್ತಿಯ ಕಿರಣವನ್ನು ಜಗತ್ತಿನ ಕಡೆ ನಾಲ್ಕೂ ಕಡೆ ಹರಡುತ್ತಿರುವಂತಹ ಅನುಭವ ಆಗಬೇಕು.
ತಪಸ್ಸಿನ ಮೂಲಕ ಶಾಂತಿ ಮತ್ತು ಶಕ್ತಿಯ ಕಿರಣ ಜಗತ್ತಿನ ನಾಲ್ಕೂ ಕಡೆ ಹರಡುತ್ತಿದೆ ಎಂದು ನಿಮಗೆ ಅನುಭವ ಆಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಸ್ವಯಂ ನಮ್ರರಾಗಿ ಸರ್ವರಿಗೂ ಗೌರವವನ್ನು ನೀಡುತ್ತಾ ಹೋಗಿ. ಇದೇ ಸತ್ಯವಾದ ಪರೋಪಕಾರ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಈಗ ಎಲ್ಲರೂ ಈ ಜ್ಞಾನ ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಆದರೆ ಈಗ ನಾವು ಒಳ್ಳೆಯವರಾಗಬೇಕು ಅನ್ನುವ ಪ್ರೇರಣೆ ಇನ್ನೂ ಅವರಿಗೆ ಪ್ರಾಪ್ತಿಯಾಗುತ್ತಿಲ್ಲ. ಆ ಪ್ರೇರಣೆಯನ್ನು ನೀಡಲು ಒಂದೇ ಸಾಧನ ಆಗಿದೆ, ಸಂಘಟಿತ ರೂಪದಲ್ಲಿ ಜ್ವಾಲಾ ಸ್ವರೂಪದ ಯೋಗದಲ್ಲಿ ಸ್ಥಿತಾಗಿ ಒಬ್ಬೊಬ್ಬರು ಚೈತನ್ಯ ಲೈಟ್ ಹೌಸ್ ಆಗಿ, ಸೇವಾದಾರಿಯಾಗಿ, ಸ್ನೇಹಿಗಳಾಗಿ, ಒಂದೇ ಬಲ ಒಂದೇ ಭರವಸೆ ಉಳ್ಳವರಾಗಿ. ಇದೆಲ್ಲವೂ ಕೂಡ ಸರಿಯಾಗಿದೆ. ಈಗ ಇಲ್ಲಿ ಎಲ್ಲವೂ ಸರಿಯಾಗಿದೆ. ಆದರೆ ಮಾಸ್ಟರ್ ಸರ್ವಶಕ್ತಿವಂತ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ ಸ್ಟೇಜ್ನ ಮೇಲೆ ಬರಬೇಕು. ಆಗ ಎಲ್ಲಾ ಪತಂಗಗಳು ನಿಮ್ಮ ಸಮ್ಮುಖಕ್ಕೆ ಬಂದು ಸುತ್ತಾಡಲು ಪ್ರಾರಂಭ ಮಾಡುತ್ತದೆ. ನೀವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಆಗಿ ಸ್ಟೇಜ್ನ ಮೇಲೆ ಬಂದರೆ ಜಗತ್ತಿನಲ್ಲಿರುವಂತಹ ಪತಂಗದ ಸಮಾನ ಆದಂತಹ ಆತ್ಮರು ನಿಮ್ಮ ಸುತ್ತ ಸುತ್ತಲೂ ಪ್ರಾರಂಭವನ್ನು ಮಾಡುತ್ತಾರೆ. ಒಳ್ಳೆಯದು. Omshanti.